ಮಹಾರಾಷ್ಟ್ರ ರಾಜ್ಯದಲ್ಲಿ ಪ್ರಚಾರ ಮಾಡುವಾಗ ಸಿದ್ದರಾಮಯ್ಯನವರ ಸರ್ಕಾರ ಎಕ್ಸೈಜ್ ಡಿಪಾರ್ಟ್ಮೆಂಟ್ ನಿಂದ ಏಳ್ನೂರು ಕೋಟಿ ರೂಪಾಯಿಗಳನ್ನ ಕಲೆಕ್ಟ್ ಮಾಡಿ ಮಹಾರಾಷ್ಟ್ರ ಚುನಾವಣೆಗೆ ಕಳಿಸಿದ್ದಾರೆ ಅಂತಕ್ಕಂಥ ಅಸೀಸ್ಫುಲ್ ಅನ್ನ ಹೇಳಿದ್ದಾರೆ ಮಹಾರಾಷ್ಟ್ರ ಮಳೆ ಭಾಷಣ ಕರ್ತಾನ ನರೇಂದ್ರ ಮೋದಿ ಸಾಯಿದ್ರೆ ಕರ್ನಾಟಕ ಮಳೆ ಅಷ್ಟ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಎಕ್ಸ್ ಆ ಮನಿ ಎಕ್ಸ್ಚೇಂಜ್ ಸಾಟಿ ರೂಪಾಯಿ ಮಹಾರಾಷ್ಟ್ರವಾಗಿ ನರೇಂದ್ರ ಮೋದಿ ಅವರ ಕೇಳಿದೆ ನಾನು ನರೇಂದ್ರ ಮೋದಿ ಜಿ ಅವರಿಗೆ ಸವಾಲನ್ನು ಹಾಕಿದ್ದೇನೆ ನಾನು ಒಂದೇ ಒಂದು ರೂಪಾಯಿಯನ್ನ ಎಕ್ಸೈಜ್ ಡಿಪಾರ್ಟ್ಮೆಂಟ್ ನಲ್ಲಿ ಕಲೆಕ್ಟ್ ಮಾಡಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೇನೆ ಇಲ್ಲಿ ಹೋದ್ರೆ ನೀವು ರಾಜೀನಾಮೆಯಿಂದ ಪ್ರಧಾನಮಂತ್ರಿ ಸ್ಥಾನದಿಂದ ನಿವೃತ್ತಿ ಆಗಬೇಕು ಹಾಕಿದೆ ನರೇಂದ್ರ ಕೇವಲ ಶ್ರೀರಾಮಯ್ಯ ಪೈಸಾ ಪೈಸೈಲ್ ಡಿಪಾರ್ಟ್ಮೆಂಟ್ ಮಧ್ಯಾಹ್ನ ಪ್ರೂವ್ ಕರ್ ರಾಜೀನಾಮಾ ತತ್ಕಾಲಿ ತುಮಿ ಮಾತ್ರ ತುಂಬ ರಾಜೀನಾಮ ಈ ಸವಾಲಿಗೆ ಇವತ್ತಿಗೆ ಉತ್ತರ ಇಲ್ಲ ಯಾವ ಭ್ರಷ್ಟಾಚಾರ ನರೇಂದ್ರ ಮೋದಿ ದೇವಸ್ ನರೇಂದ್ರ ಮೋದಿ ಅವರು ಸುಳ್ಳಿನ ಸರ್ದಾರರು ಬಹುಶಃ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಷ್ಟೊಂದು ಸುಳ್ಳಿರ್ತಕ್ಕಂಥ ಪ್ರಧಾನಮಂತ್ರಿ ಯಾವತ್ತೂ ಕೂಡ ಬಂದಿರಲಿಲ್ಲ ಮುಂದೆನೂ ಕೂಡ ಬರ್ತಾರೆ ಇಲ್ಲವೋ ಗೊತ್ತಿಲ್ಲ ಸಂಪ ಅತ್ಯಂತ ಸೋಟ ಬೋ ಸಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಅವರೇ ಅನೇಕ ರಾಜ್ಯಗಳಲ್ಲಿ चुना सरकारी आपरेशन क्रमांक अधिकार बंदर अजून लंच कोटी एम एल एर आम्ही एल बनतो निवड बीजेपीला सवाल आहे अनेक राज्यामध्ये पूर्ण प्रमाणची सत्ता नसत अनेक आमदार खोली केला कमला आन केला हे आमदारांना गोंदी करत असताना अनेक पैसे दिले अनेक पेट्या दिल्या पन्नास कोटी चाळीस कोटी पैसे दिला हे पैसे कुठले आले हे लाच घेतला जनतेकडून आणि पैसे तुम्ही सत्ता संपादन करण्यासाठी उपयोगी आण महाराष्ट्र एकनाथ शिंदेवर जनरा आशीर्वादा पडलो अधिकारी भरलेला महाराष्ट्रामध्ये एकनाथ शिंदेचा सत्ता जनता जनार्दन आशीर्वाद बीजेपीवर ऑपरेशन कमाल उद्धव ठाकरे एकनाथ शिंदे दारा सत्ता संपादन करणारे एकनाथ शिंदे कुठल्याही प्रमाणचा पूर्ण प्रमाणचा जनतेचा विश्वास नाही घेता ऑपरेशन कमाल करून आमदार सोबत घेऊन त्यांनी भारतीय जनता पक्षामध्ये सामील होऊन मुख्यमंत्री झालेले आहेत ನೀವು ಆಪರೇಷನ್ ಕಮಲಿ ಕಮಲಿಕ್ಕೆ ಕರ್ನಾಟಕದಲ್ಲೂ ಕೂಡ ಯಾವತ್ತೂ ಕೂಡ ಅವರು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಜನರ ಆಶೀರ್ವಾದದಿಂದ ಬರಲಿಲ್ಲ ಕರ್ನಾಟಕ ಜನತಾ ಜನಾರದ ಆಶೀರ್ವಾದನ ಬಿಜೆಪಿ ಸರ್ಕಾರ ಸತ್ಯವರು ಅಲಿಲ್ಲ ನಾಯ್ತು ಎರಡ್ ಸಾವಿರದ ಎಂಟರಲ್ಲಿ ನೂರ ಹತ್ತು ಸ್ಥಾನಗಳನ್ನು ಗೆದ್ರು ಎರಡ್ ಸಾವಿರದ ಇಪ್ಪತ್ ಹದಿನೆಂಟರಲ್ಲಿ ನೂರ ನಾಲ್ಕು ಸ್ಥಾನಗಳನ್ನ ಗೆದ್ರು उलिके स्तराကြီးಗೆ ದುಡ್ಕೊಟ್ಟು ಕೋಲ್ಕಂದ್ ಆಪರೇಷನ್ ಕೇವಲ ಮಾಡಿ ಅಧಿಕಾರಕ್ಕೆ ಬಂದದ್ದು ನೋಡಲಾರೆ ಆತ್ಮವೇ ಅನಿ ಯಾ ಈ ಜಾಗದಲ್ಲಿ ಪೂರ್ಣ ಪ್ರಮಾಣದ ಸત્તા ಬಿಜೆಪಿಚೆ आले ಅಲೆ ಕರ್ನಾಟಕದ ಜಮೀಂದಾರ್ ಕವಿ ಮಳ್ಳೆ ಜಮೀಂದಾರ್ ಖರೀದಿ केले ಮತ್ತು आमच्या دروازೆಯನ್ನ ಸત્તા ಕಾವಿಸ್ ಕರ್ನಸಾದೆನೆ ಪ್ರಯತ್ನ केला ಮತ್ತು ಸત્તા ಪ್ರಸ್ತಾವಿಕೆ ಇದ ರೀತಿಯಾಗಿ ಶುಲೇತ ಸರ್ಕಾರಗಳನ್ನು ಕೆಳುವಿ ದಿಂಬಾಗಲಿ ದಿರ್ಕಾರಕ್ಕೆ ಬಂದಿರಲ್ಲ नरेंद्र मोदी जी निपक्ष ऑपरेशन कमा कक्षल नरेंद्र मोदी जनता जनार्दी आशीर्वाद सत्ते कांग्रेस की सत्ता घिचकू दे सत्ता पड़ने कमी आमदार खरीद कर दरवाजा सत्ता प्रस्थापित पैसे कुछ ாச்சார மாதாடல இது ப்ஷ்டாச்சார அது நம்ம கேரண்டி யோஜனை சுள் நைக்கோட்டை காரணம் மகாராஷ்டிர சர் கர்நாடக கேரண்டி யோஜனைகள் பற்றி तेलंगणा गॅरंटी योजने हिमाचल प्रदेश गॅरंटी योजने अडवर्टाईजमेंट गॅरंटीच्या बाबतीत कर्नाटक महाराष्ट्र आणि तेलंगणा आणि हिमाचल प्रदेश या राज्यामध्ये जे काँग्रेस सरकारचे जे गॅरंटी योजना आहे त्यांच्याबद्दल खोटी जाहिरात पसरवण्याचं काम हे बीजेपी सरकार सातत्यानं करत आहे ಕರ್ನಾಟಕ ಸರ್ಕಾರ ಯಾವ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿಲ್ಲ ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿ ಮಾಡಿಲ್ಲ ಶಕ್ತಿ ಯೋಜನೆಯನ್ನ ಜಾರಿ ಮಾಡಿಲ್ಲ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿ ಮಾಡಿಲ್ಲ ರೋಜೋತಿ ಕಾರ್ಯಕ್ರಮವನ್ನು ಕಾರ್ಯಕ್ರಮ ಮಾಡಿಲ್ಲ ಯೋಜನಿಧಿ ಕಾರ್ಯಕ್ರಮವನ್ನು ಮಾಡಿಲ್ಲ ಕರ್ನಾಟಕದ ಬಗ್ಗೆ ಪಾಸ್ ಇದೆ ಯಾ ಸರ್ವ ಪಾಚಾರ್ಟಿ ಅಂಗ್ಲ ಕೊಠಾ ಪ್ರಚಾರ ನರೇಂದ್ರ ಮೋದಿ ಬಿಜೆಪಿ ಮಂಡಳಿಗೆ ಕೇಳಿದೆ ಇಲ್ಲಿ ಬಿಜೆಪಿ ಅವರಿಗೆ ನಾನು ಆಹ್ವಾನ ಮಾಡ್ತೇನೆ ಬಂದು ನೋಡ್ಬೇಕು ಕರ್ನಾಟಕದಲ್ಲಿ ನಾವು ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ್ದೀವಾ ಅಥವಾ ಇಲ್ಲವೋ ಅಂತಕ್ಕಂಥದನ್ನು ನೋಡ್ಬೇಕು ಅಂತ ಹೇಳಿ ನಾನು ಅವನಿಗೆ ಬಸ್ಗಳನ್ನ ವಿಮಾನವನ್ನು ಅರೇಂಜ್ ಮಾಡ್ತೀನಿ ನೋಡ್ಲಿ ಕರ್ನಾಟಕ ಬರೆಯ ಪಾಚಿ ಗ್ಯಾರಂಟಿ ಅತ್ಯಂತ ಅಮ್ಲಾದ ಆಯ್ತಾ ಪ್ರತ್ಯೇಕ ಯೋಖಾನ ಗೋಲ್ ಗರ್ಗಳ ಸುಧಾ ವಿಮಾನ ಯಾವ ಯಾವ ವಿಮಾನಕ್ಕೆ ಪಾಚ್ ಗ್ಯಾರಂಟಿ ಯೋಜನೆ ಕರ್ನಾಟಕ ಬರೀ ಯಾವ ನಾನು ಇವತ್ತು ನಿಮ್ಗೆಲ್ಲ ತಿಳಿಸ್ತಾ ಇದ್ದೇನೆ ನಾನು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳ್ತಾ ಇದ್ದೇನೆ ನಾನು ಸುಳ್ಳೇಲ್ಲ ನಿವೃತ್ತಿ ಆಗ್ತೇನೆ ಇಲ್ಲ ಇವರು ಸುಳ್ಳೇಲ್ಲೇ

बीजेपी सरकारने मुकद्दमे दाखल मारबेक ಅಂತ ಹೇಳಿ തീരുമാനം ಮಾಡಿದ್ದಾರೆ ಕರ್ನಾಟಕ ಸರ್ಕಾರ ಈ ಆಶಾ ಕೋಟೆ ಹೊರರಣೆ ನೀಡणाऱ्या ಬಿಜೆಪಿ ಚಾ ಲೀಡರ್ವರ್ದಿ ದಂಜಾ ಪ್ರಭುನಾಚಾರ್ಯ ಅವರೇ ಒರ್ದಿ ಕೇಸ್ दाखल کرنےचा निर्णय कर्नाटक सरकारने घेतलाんばんは ಇಕ್ಕೆ ಬಂದು ನೇ 20ನೇ ತಾರೀಖಿ 2023 ಜೂನ್ 11ನೇ ತಾರೀಖಿಗೆ ಶಕ್ತಿ ಯೋಜನೆಯನ್ನು ಜಾರಿ ಕೊಟ್ಟೋ मैं वी तारीखे मुख्यमंत्री शपथ ग्रहण जून या तारीखी पूर्ण प्रमाण अमला राज्य मध्य महिला फ्री आगे बस प्रयाण माता महिला बस पास मोहम्मद प्रवास कर्नाटक कर राज्य मधे रोज జ్యోతి అన్నభాగ్య కార్యక్రమ ఇది జారీ కొట్ట గ్రహ జ్యోతి అన్న భాగ్యమనా ఆగస్ట్ తిండి గృహ లక్ష్మీ జారి కొట్టస్ట్ వరే గ్రహ జ్యోతి కార్యక్రమాలి డిసెంబర్ ಯುವ ನಿಧಿ ಕಾರ್ಯಕ್ರಮಕ್ಕೆ ಜಾರಿಗೆ ಕೊಟ್ಟು ಡಿಶ್ ಯುವ ನಿಧಿ ಯುವಕನ ಯುವ ಸ್ಥಾಪದ ಕಾರ್ಯಕ್ರಮ ಜಾರಿಗೆ ಈ ಗ್ಯಾರಂಟಿ ಯೋಜನೆಗಳಿಗೆ ಕರ್ನಾಟಕ ಸರ್ಕಾರ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದೆ ಸರ್ವ ಗ್ಯಾರಂಟಿ ವ್ಯವಸ್ಥಿತರ ಕರೀ ಬಂದು ಬರ್ದ ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ವಾಮಿ ಕರುಣ್ ಹೋಗಿದೆ ಪ್ರತಿ ಕುಟುಂಬ ನಾಲ್ಕರಿಂದ ಐದು ಸಾವಿರ ರೂಪಾಯಿಯನ್ನ ಪ್ರತಿ ತಿಂಗಳು ಇದ್ದಾರೆ ಕರ್ನಾಟಕದ ಪ್ರತ್ಯೇಕ ಕುಟುಂಬ ಪ್ರತ್ಯೇಕ ಮಹಿಳೆಯ ಐವತ್ತರಿಂದ ಪ್ರತಿ ಕುಟುಂಬ ಕರ್ನಾಟಕ ರಾಜ್ಯ ಮನೆ ಯೋಜನೆ ಮೋದಿ ಅವರಿಗೆ ಕೇಳ್ತಾ ಇದ್ದೀನಿ ನರೇಂದ್ರ ಮೋದಿ ಅವರೇ ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ಯಾವುದಾದ್ರೂ ರಾಜ್ಯದಲ್ಲಿ ಇಂತಹ ಕಾರ್ಯಕ್ರಮಗಳನ್ನ ನೀವು ಮಾಡಿದ್ದೀರಾ ನರೇಂದ್ರ ಮೋದಿ ನಮಗೆ ವಿಚಾರಿಸ್ತು ಕಾರ್ಯಕ್ರಮ ಯಾವ ರಾಜ್ಯ ಮನೆ ಸತ್ತಾಯ್ತು ಗ್ಯಾರಂಟಿ ಯೋಜನೆ ಇಂಪ್ಲಿಮೆಂಟ್ ಈ ಗ್ಯಾರಂಟಿ ಯೋಜನೆ ಜಾರಿ ಮಾಡಿರ್ತಕ್ಕಂಥದ್ದು ನಾವು ಯಾವುದೇ ಜಾತಿ ಯಾವುದೇ ಧರ್ಮ ಯಾವುದೇ ಪಕ್ಷ ಇವುಗಳನ್ನು ನೋಡಿ ಮಾಡಿದ್ರ ಎಲ್ಲ ಸಮಾಜದ ಎಲ್ಲ ಬಡವರಿಗೂ ಕೂಡ ಕೊಟ್ಟಿದ್ದೀವಿ ಯಾ ಗ್ಯಾರಂಟಿ ಯೋಜನೆ त्या गॅरंटी योजना केवळ एसटी एस टी अमुक जातीला बोलत नाही जाती जो माणूस म्हणून राज्यामध्ये जन्माला आलेला आहे त्या प्रत्येक दोन गरीबांना या योजनेचा लाभ मिळावा म्हणून सामान्य माणूस नजरेसमोर ठेवून या योजनेचा अंमलबजावणी केलेले भारतीय जनता पक्ष ना बरोबर कुठं ही गॅरंटी योजने पडून भारतीय जनता पक्षाच्या आहेत जे गरीब लोक आहेत त्यांना सुद्धा आम्हाला या काँग्रेसच्या योजनेचा लाभ कर्नाटक राज्यामध्ये होत होतो ಅದೇ ರೀತಿ ಈ ಸಾರಿ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ಶರದ್ ಪವಾರ್ ಅವರು ಉದ್ಧವ್ ಠಾಕ್ರೆ ಅವರು ಎಲ್ಲರೂ ಕೂಡ ಸೇರಿ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ ಪ್ರಮಾಣ ಮಹಾವಿಕಾಸ್ ಅಘಾಡ ನೋಡು ಮಟ್ಟ ಸಂದರ್ಭ ಜಾಹೀರಾ ಆದರೀಯ ಸೋನಿಯಾ ಗಾಂಧಿ

महा विकास आघाडी अधिकारी कि बलले नूरु कू जारी करतले ಅಂತಕಂತಾ વિશ્વાસ ನನಗೆ ಇದೆarashtra मध्ये ಮಾ વિકાસ आघाडी ಸತ್ಯವರ ಹೇಳುತ್ತೆ ಸತ್ಯವರ ಏನ ರಕ್ಷಣೆ ಆಯ್ ಸತ್ಯವರ ಅಂತ ಸರ್ವ ಗ್ಯಾರಂಟಿ आमदार ಆಗण्यासाठी 100% ಪ್ರಯತ್ನ करतील आणि 100% आमदार ಆದ್ನ್ ಆಸಾ વિશ્વાસ मला 100% ಮನದಲ್ಲಿ ನನಗೆ वाटतं ಕಾಂಗ್ರೆಸ್ ಪಕ್ಷ याव कुठं लुडिर काँग्रेस पक्ष केव्हा पैसा चाले त्याची वंदावे पावले जसं बोलतोय त्या पद्धतीनं कार्यक्रमात चालतोय असा एकही पक्ष असेल तर ते काँग्रेस पक्ष आणि मान्य शिवराम साहेबांचा काँग्रेस पक्ष भारतीय जनता पक्ष त्याने कोट्ट मतन वचन भ्रष्ट ಮಾಡಿದ್ದಾರೆ भारतीय जनता पक्ष कुठलाही शब्द दिलेला तो पाळलेला नाही आणि अत्यंत वचनभ्रष्ट असा पक्ष कुठला असेल या देशामध्ये तर तो भाजप पक्ष म्हणावा लागेल आदरीनं काँग्रेस पक्ष यावर पुढे नुडदंत नदी देईल परवागी दलित परवागी हिंदू परवागी अल्पसंख्याक परवागी यावत तू

अभूतियनु بالغची शक्ती ಅಂತಕಂತದ್ದು ಮಹಾ વિકાસ अगारिए मात्र शक्ती रे ಅಂತಕಂತದನ ತವೆಲ್ಲರೂ ಕೂಡ ಅರ್ಥ ಮಾಡ್ಕಬೇಕಾಗಿದಾ ಕಾಂಗ್ರೆಸ್ ಪಕ್ಷನೆ ಮಹಾ વિકાસ आघाडी ಯಾ ಅಗಾದिलास ಕೇವಲ ಮಹಾರಾಷ್ಟ್ರದ વિકાસ ಸಾಧನ ಏ ಭವಿಷ್ಯศัก್ಯ ಐಲ್ಲ कुठೆಯಿ ಪಕ್ಷಲಕ್ಕೆศัก್ಯ नाही म्हणून ಮಹಾ વિકાસ आघाडीचा हात बळकट केल्या हे आपल्या सर्वांचं ಜಾದ್ ಕರ್ತವ್ಯ ಕೊನೆಯಲ್ಲಿ ಕೊನೆಯಲ್ಲಿ बसवेश्वर ಸ್ಮಾರ್ಕವನ್ನ ಮಾಡಿದ್ರೆ ಮಂಗಳೀಡದಲ್ಲಿ ಮಾಡುವೆ ಅದಕ್ಕೆ ಕರ್ನಾಟಕ ಸರ್ಕಾರ ಎಲ್ಲ ರೀತಿಯ ಸಹಕಾರವನ್ನ ಕೊಡುತ್ತಾರೆ सर्व ಬರೋರ ಸರ್ವ निश्चित आहे अशा ಅಶಾ ಅಲ್ಲಿ ಅಲ್ಲಿ ಇದ್ದಳು ಮಾಡಿದ್ರೆ ಮಹೇಂದ್ರಾಯ್ ಅಲ್ಲಿ ಏನ್ ಮಾಡಬೇಕು ಆ ದೇವಸ್ಥಾನ ಇರ್ತಕ್ಕಂಥ ಜಾಗದಲ್ಲಿ ಯಾತ್ರಿ ನಿವಾಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿಕೊಡ್ತಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇವೆ ಶ್ರೀ ಕ್ಷೇತ್ರ ಮಹೇಂದ್ರ ಿವಸಾಗಿ ಧನಿಗ ಸಮಾಜದವರು ಧನಿಗ ಸಮಾಜದವರು ಕರ್ನಾಟಕದಲ್ಲಿ ಕುರುಬರು ಅಂತ ಕರೀತೀವಿ ಇಲ್ಲಿ ಧನಿಗ ದನಿಗರು ಅಂತ ಕರೀತಾರೆ ಧನಿಗ ಸಮಾಜ ಅಂತ ಕರೀತಾರೆ ಅವರು ನನಗೆ ಸನ್ಮಾನ ಮಾಡಿದ್ರು ಗೌರವಿಸಿದ್ರು ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಭಾವಿಸ್ತಾ ಇದ್ದೇನೆ ಸರ್ವಧನಗ ಸಮಾಜ ಬಾಂಗಿ ಸನ್ಮಾನ ಈ ಜೈ ಅಭಿನಂದ ಎಲ್ಲ ಗರಿಗ ಸಮಾಜದವರಿಗೆ ಹಿಂದುಳಿದವರಿಗೆ ಅಲ್ಪಸಂಖ್ಯಾತರಿಗೆ ದಯಮಾಡಿ ಕಾಂಗ್ರೆಸ್ತಕ್ಕಂಥದ್ದು ನಿಮ್ಮ ಸೇವಾಭಿವೃದ್ಧಿಯನ್ನು ಪಾಲಿಸತಕ್ಕಂಥದ್ದು ಆ ಪಕ್ಷಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಬಗೆರಥ ಬಾಲಕಿಯವರನ್ನ ಗೆದ್ದು ಕಳುಹಿಸಿಕೊಳ್ಬೇಕು ಅಂತೇಳಿ ಮುಖ್ಯ